ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಮಾಡ್ತಾ ಇರೋ ರೆಸಿಪಿ ನೀವು Breakfast, ಲಂಚು, ಡಿನ್ನರು ಯಾವುದಕ್ಕಾದರೂ ಮಾಡ್ಕೋಬೋದು. ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ. ಇದನ್ನು ನೀವು ಪ್ರೋಟೀನ್ ರಿಚ್ ರೆಸಿಪಿ ಅಂತಲೂ ಕರಿಬೋದು. ಇವತ್ತು ರೊಟ್ಟಿ, ಚಪಾತಿ, ಅನ್ನ ಎಲ್ಲ ತಿನ್ನಕ್ಕೆ ಬೇಜಾರಾಗಿತ್ತಂದ್ರೂ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈ ಕುಕ್ಕರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ದಪ್ಪ ರವೆಯನ್ನು ತೊಗೊಂಡಿನಿ ರೀ. ಕೆಲವೊಬ್ರು ಇದನ್ನು ಬನ್ಸಿ ರವೆ ಅಂತಲೂ ಕರೀತಾರೆ, RP ರವೆ ಅಂತಲೂ ಕರೀತಾರೆ. ಇಲ್ಲಾಂದ್ರೆ ನೀವು ಒಂದು ಬಟ್ಲಾಗಷ್ಟು ಇಲ್ಲಿ ಜೋಳದ ನುಚ್ಚನ್ನಾದ್ರೂ ತೊಗೋಬೋದು, ನಡೀತದೆ. ಅದೇ ಬಟ್ಲೆ ಅರ್ಧ ಬಟ್ಲಾಗಷ್ಟು ಹೆಸರು ಕಾಳನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲ ಅಂದ್ರೆ ನೀವು ಇಲ್ಲಿ ಹೆಸರು ಬೇಳೆನಾದರೂ ಹಾಕೋಬೋದು, ಆದರೆ ಈ ರೀತಿ ಸಿಪ್ಪೆ ಇರುವಂಥ ಹೆಸರು ಬೇಳೆಯನ್ನೇ ಹಾಕ್ರಿ. ಇಲ್ಲ ಅಂದ್ರೆ ನೀವು ಇದನ್ನು ಈ ಹೆಸರು ಕಾಳನ್ನು ನೆನೆಸ್ಬಿಟ್ಟಾದ್ರೂ ಹಾಕ್ಬೋದು ರೀ, ನಡೀತದೆ. ನೋಡಿ, ಜಲ್ದಿ ಕುದೀತಾವತ್ತು ನಾನು ಹೆಸರು ಕಾಳನ್ನೇ ಹಾಕಿದ್ದೀನಿ. ಸ್ವಲ್ಪ ದಾಲ್ಚಿನ್ನಿ ಹಾಕಿದ್ದೀನಿ, ಒಂದು 5 ಲವಂಗನ ಹಾಕಿದ್ದೀನಿ ರೀ. ನೋಡಿ, ಇದರಲ್ಲೇ ನೀವು ಇಲ್ಲಿ ಏನು ಮಾಡಿರಿ, 6 ಬಟ್ಲಾಗಷ್ಟು ನೀರನ್ನು ಹಾಕ್ರಿ. ನಾನು ಸ್ವಲ್ಪ ಕ್ಲಿಪ್ ಮಿಸ್ ಆಗೈತಿ, ಅಲ್ಲೊಂದು 2 ಬಟ್ಲ ತೋರಿಸಿಲ್ರಿ ಅದು. ಟೋಟ್ಲಿ ನಾನು ಏನು ಮಾಡಿದ್ದೀನಿ, ಈ ಬಟ್ಲೆ 6 ಬಟ್ಲಾಗಷ್ಟು ನೀರನ್ನು ಹಾಕೀನಿ ರೀ. ಆ ಹೆಸರು ಕಾಳು ರವೆ ಚೆನ್ನಾಗಿ ಕುದ್ದು ಸಾಫ್ಟ್ ಆಗ್ಬೇಕು ರೀ. ನೀವು ಕಡಿಮೆ ನೀರು ಹಾಕಿದ್ರೆ ಏನಾಗ್ತೈತಿ, ರವೆ ಬೇಗನೆ ಕುದ್ದಿರ್ತದೆ. ಆಮೇಲೆ ಏನಾಗ್ತದೆ ರೀ, ಹೆಸರು ಕಾಳು ಕುದ್ದಿರಲ್ಲ, ಮತ್ತು ಇಲ್ಲಾಂದ್ರೆ ಸೀದ್ ಹೋಗ್ತದೆ ರೀ ಅದು. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, 1/4 ಟೀ ಸ್ಪೂನ್ ಆಗಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ನೋಡಿ ಹಾಕೋತೀನಿ ರೀ ನಾನು. ಇದಕ್ಕೀಗ ಲೋ ಫ್ಲೇಮ್ದಲ್ಲಿ ಇಟ್ಟನೆ 4 ಸೀಟಿಯನ್ನು ತೊಗೋತೀನಿ ರೀ. ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ, ರವೆ ಏನಾಗ್ತದೆ ಇಲ್ಲಾಂದ್ರೆ ಸೀದ್ ಹೋಗ್ತದೆ. ನೋಡಿ, ಲೋ ಫ್ಲೇಮ್ದಲ್ಲಿ ಇಟ್ಟನೆ ಇದು 4 ಸೀಟಿ ಬರಲಿ ರೀ. ನೋಡಿ, ಈಗ 4 ಸೀಟಿ ಹಾಕಿ ಕುಕ್ಕರ್ ಬಂದಮೇಲೆ ನಾನು ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕುದ್ದದ್ರಿ. ನೋಡಿ, ಇದೇ ರೀತಿಯೇ ಸಾಫ್ಟಾಗಿಯೇ ಕುದಿಬೇಕ್ರಿ. ಇಲ್ಲ ನಮ್ಮ ಕಡೆ ಇಷ್ಟು ಟೈಮ್ ಇಲ್ಲ ಅಂದ್ರೆ ನೀವೇನು ಮಾಡಿರಿ, ಹೆಸರು ಕಾಳನ್ನು ಅಥವಾ ಹೆಸರು ಬೇಳೆನ ನೆನೆಸ್ಬಿಟ್ಟು ಹಾಕ್ರಿ. ಇದಕ್ಕೆ ಬೇಗನೆ ಕುದಿತಾವೆ. ಆದರೂ ಹೆಸರು ಕಾಳು ಜಲ್ದಿನೇ ಕುದಿತಾವ ಅಂಥೇಳಿ ನಾನು ಹಾಗೇನೆ ಹಾಕೀನಿ. ನೋಡಿ, ಇದೇ ರೀತಿಯೇ ಸಾಫ್ಟಾಗಿಯೇ ಅದೇನಾಗಬೇಕು, ಕುದಿಬೇಕ್ರಿ. ಮತ್ತು ಇಷ್ಟು ಮೆತ್ತಗನೇ ಇರ್ಬೇಕು ರೀ. ಅದಕ್ಕೆ ನೀವೇನು ಮಾಡಿರಿ, 6 ಬಟ್ಲಾಗಷ್ಟೇ ನೀರನ್ನು ಹಾಕಿರಿ. ನೋಡಿ, ಇದನ್ನೊಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ನಾನು ಕತಕ ಸೈಡಿಗೆ ಇಡೋಣ್ರಿ. ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕೋಣ. ನೋಡಿ, ಈಗ ಪ್ಯಾನ್ಗೆ ನಾನಿಲ್ಲಿ ಒಂದು 2 ಸ್ಪೂನ್ ಆಗಷ್ಟೇ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪದಲ್ಲೇ ಒಗ್ಗರಣೆ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲ ಅಂದ್ರೆ ನೀವು 1 ಸ್ಪೂನ್ ಆಗಷ್ಟು ಎಣ್ಣೆ, 1 ಸ್ಪೂನ್ ಆಗಷ್ಟು ತುಪ್ಪನೂ ಹಾಕ್ಬೋದು. ತುಪ್ಪ ಕಾಯ್ದ್ಮೇಲೆ ನೋಡಿರಿ, ತುಪ್ಪ ಕಾಯ್ಲಿ. ತುಪ್ಪ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಫ್ರೈ ಆಗಲಿ ರೀ. ಸ್ವಲ್ಪ ಕರಿಬೇವು ಸೊಪ್ಪು ನೋಡಿ, ಒಂದು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ, ಸ್ಕಿಪ್ ಮಾಡಬೇಡ್ರಿ, ಹಾಕ್ರಿ. ಇದಕ್ಕೊಂದು 6 ಬೆಳ್ಳುಳ್ಳಿ ಹೆಸರನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕುಟ್ಟಿನೂ ಹಾಕಬೇಡ್ರಿ, ಪೇಸ್ಟನ್ನು ಹಾಕಬೇಡ್ರಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿನೇ ಹಾಕ್ರಿ, ಫ್ಲೇವರ್ ಚೆನ್ನಾಗಿ ಕೊಡ್ತದೆ. ಸ್ವಲ್ಪ ಹಸಿ ಶುಂಠಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಶುಂಠಿ ಬೆಳ್ಳುಳ್ಳಿ ಏನಾಗಲಿ ರೀ, ಅದು ಫ್ರೈ ಆಗಲಿ. ನೋಡಿ, ಅದು ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ವೆಜಿಟೇಬಲ್ಸ್ ಕ್ವಾಂಟಿಟಿ ಹೆಚ್ಚು ಜಾಸ್ತಿ ನೀವು ಮಾಡ್ಬೋದು. ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಮತ್ತು ನೀವೇನು ಮಾಡ್ಬೋದು, ಒಂದು ಕ್ಯಾಪ್ಸಿಕಮನ್ನು ಹಾಕಿದ್ದೀನಿ. ಇಲ್ಲಿ ಬೀನ್ಸನ್ನು ಹಾಕ್ಬೋದು, ಪೀಸನ್ನಾದ್ರೂ ಹಾಕ್ಬೋದು ರೀ, ನಡೀತದೆ. ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟನ ಅವನ್ನ ಹಾಕೋರಿ. ಮತ್ತು ವೆಜಿಟೇಬಲ್ಸ್ ಕ್ವಾಂಟಿಟಿ ಹೆಚ್ಚು ಕಡಿಮೆನೂ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಆಲೂಗಡ್ಡೆಯನ್ನು ಮರ್ತಿದ್ದೆ. ಆಲೂಗಡ್ಡೆಯನ್ನು ಒಂದು ಅರ್ಧ ಆಲೂಗಡ್ಡೆಯನ್ನು ಸಣ್ಣದಾಗಿನೂ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ ನಾನು. ನೋಡಿ, ಅದನ್ನು ಟೇಸ್ಟ್ ಚೆನ್ನಾಗಿ ಬರ್ತದೆ. ಆದಷ್ಟು ಎಲ್ಲ ವೆಜಿಟೇಬಲ್ಸನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ, ಬೇಗನೆ ಏನಾಗ್ಬಿಡ್ತಾವು, ಸಾಫ್ಟ್ ಆಗಿಬಿಡ್ತಾವೆ.
ನೋಡಿ, ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು 2 ನಿಮಿಷ ಆಗಷ್ಟು ಬೇಯಿಸಿದ್ದೀನಿ. ಇದು ಬೇಯ್ದ್ಮೇಲೆ ಈಗ ರುಚಿ ಅಲ್ಲಿ ಕುದಿ ಮುಂದೆ ಉಪ್ಪು ಹಾಕಿದ ಉಪ್ಪನ್ನು ನೀವು ನೋಡ್ಕೊಂಡು ಹಾಕೋರಿ. ಇನ್ನೊಂದು ಸ್ವಲ್ಪ ಇಲ್ಲಿನೂ ಉಪ್ಪು ಹಾಕೀನಿ, ಅವಾಗ ವೆಜಿಟೇಬಲ್ಸ್ನು ಬೇಗನೆ ಸಾಫ್ಟ್ ಆಗ್ತಾವಂತ ಹೇಳಿ. ನೋಡಿ, ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನಿಲ್ಲಿ ಒಂದು ಟೊಮ್ಯಾಟೊನ ಹಾಕ್ತಾಯಿದ್ದೀನಿ, ಸಣ್ಣದಿರೋ ಟೊಮ್ಯಾಟೊನ ಹಾಕಿದ್ದೀನಿ ರೀ. ನೋಡಿ, ಈಗೆಲ್ಲ ವೆಜಿಟೇಬಲ್ಸು ಉಪ್ಪು ಇರೋದ್ರಿಂದ ಏನಾಗ್ತಾವೆ, ಬೇಗನೆ ಸಾಫ್ಟ್ ಆಗ್ತಾವೆ. ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟನೆ 2 ನಿಮಿಷ ಆಗಷ್ಟು ಬೇಯಿಸ್ತೇನೆ ರೀ ನಾನು. ನೋಡಿ, 2 ನಿಮಿಷ ಆಗಿದೆ. ನೋಡಿ, ಅವೆಲ್ಲ ವೆಜಿಟೇಬಲ್ಸು ಏನಾಗ್ಯಾವ್ರಿ, ಬೇಯ್ದು ಸಾಫ್ಟಾಗಿ. ಅದಕ್ಕೆ ಆದಷ್ಟು ಸಣ್ಣದಾಗಿ ಕಟ್ ಮಾಡಿರಿ. ಮಸಾಲೆಗಾಗಿ ನಾನಿಲ್ಲಿ 1 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರು, ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ, ಇನ್ನೊಂದು ಚಿಟಿಕೆ 1/4 ಟೀ ಸ್ಪೂನ್ ಆಗಷ್ಟು ಅರಿಶಿಣ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಮೆಣಸಿನ್ಕಾಯಿನ ಹಾಕಿಲ್ಲ. ನೀವು ಮೆಣಸಿನ್ಕಾಯಿ ಖಾರ ಇಷ್ಟಪಡೋರು ಒಂದು 2 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿನೂ ಹಾಕ್ಬೋದು. ನಾನು ಮೆಣಸಿನ್ಕಾಯಿ ಹಾಕಿದ್ದೀನಿ ಅಂತ ಹೇಳಿ 1 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕಿದ್ದೀನಿ. ಲೋ ಫ್ಲೇಮ್ದಲ್ಲಿಟ್ಟು ಇದನ್ನು 1 ನಿಮಿಷ ಆಗಷ್ಟು ಬೇಯಿಸಿದ್ದೀನಿ. ಈಗ ರವೆ ಹೆಸರು ಕಾಳನ್ನು ಏನು ಕುದಿಸ್ಬಿಟ್ಟು ತೊಗೊಂಡಿದ್ದೀನಿ ಅದನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಅದನ್ನು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಈಗ ಇದು ಮಸಾಲೆ ಜೊತೆ ಎಲ್ಲ ವೆಜಿಟೇಬಲ್ಸ್ ಜೊತೆ ಮಿಕ್ಸ್ ಆಗಿದೆ ರೀ. ಈಗ ಇದು ಇಷ್ಟು ಗಟ್ಟಿ ಇರಬಾರ್ದು ರೀ, ಇದು ತೆಳು ಇರ್ಬೇಕು. ಅದಕ್ಕೆ ಇದನ್ನು ನೀವೇನು ಮಾಡಬೇಕು, ಇದಕ್ಕೆ ಬಿಸಿ ನೀರನ್ನೇ ಆ್ಯಡ್ ಮಾಡ್ಕೊರಿ, ತಣ್ಣೀರನ್ನು ಆ್ಯಡ್ ಮಾಡಬೇಡ್ರಿ, ಟೇಸ್ಟ್ ಚೆನ್ನಾಗಲ್ಲ. ಸ್ವಲ್ಪ ಆದರೂ ಬೆಚ್ಚಗಿರೋ ನೀರನ್ನೇ ಹಾಕಿ ಮಿಕ್ಸ್ ಮಾಡ್ಕೊರಿ. ಇಲ್ಲ ನಿಮ್ಗೆ ಇಲ್ಲೇನೋ ಉಪ್ಪು ಕಡಿಮೆ ಅನ್ಸಾಕತ್ತಿತ್ತಂದ್ರೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ಈಗ ನೀರನ್ನು ಹಾಕಿದ್ದೀನಿ. ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟನೆ 2 ನಿಮಿಷ ಬೇಯಿಸ್ತೀನಿ ರೀ. ಇದಕ್ಕೊಂದು ಮಜ್ಜಿಗೆ ಒಗ್ಗರಣೆಯನ್ನು ರೆಡಿ ಮಾಡ್ಕೋತೀನಿ ರೀ. ಒಗ್ಗರಣೆಗೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಸಾಸಿವೆ 1/4 ಟೀ ಸ್ಪೂನಾಗಷ್ಟು, ಒಂದು ಸ್ವಲ್ಪ ಜೀರಿಗೆ. ನೋಡಿ, ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ಫ್ರೈ ಆದಮೇಲೆ ನೋಡಿ ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗೆಲ್ಲ ಕೂಡ ಫ್ರೈ ಆಗ್ಯಾವ್ರಿ ಅವು. ಆಮೇಲೆ ಒಂದು 5 ಬೆಳ್ಳುಳ್ಳಿ ಹೆಸರು, ಸ್ವಲ್ಪ ಹಸಿ ಶುಂಠಿಯನ್ನು ಕುಟ್ಟಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಒಗ್ಗರಣೆಯನ್ನು ಈಗ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಗಟ್ಟಿ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ ರೀ. ಆವಾಗ ಆ ಮಜ್ಜಿಗೆಗೆ ಈ ಒಗ್ಗರಣೆಯನ್ನು ಸೇರಿಬಿಡ್ರಿ. ಇದ್ರ ಜೊತೆ ಗಟ್ಟಿ ಈ ರೀತಿ ಒಗ್ಗರಣೆ ಮಜ್ಜಿಗೆ ಟೇಸ್ಟ್ ಕಾಂಬಿನೇಷನ್ ಚೆನ್ನಾಗಿರ್ತದೆ ರೀ. ನೋಡಿ, ಇಲ್ಲಿ ಮಜ್ಜಿಗೆಯನ್ನು ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಗಟ್ಟಿ ಇರ್ಬೇಕು ರೀ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ, ಬ್ಯಾಲೆನ್ಸ್ ಆಗ್ತದೆ. ಇಲ್ಲ ಸಕ್ಕರೆ ಬೇಡ ಅಂದ್ರೆ ನೀವು ಸ್ಕಿಪ್ನೂ ಮಾಡಿರಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಆ ಒಗ್ಗರಣೆಯನ್ನು ಹಾಕ್ಕೊಂಡ್ರಿ. ಇದಕ್ಕೆ ತಿಳಿ ಮಜ್ಜಿಗೆ ಇರಬಾರ್ದು ರೀ, ಸ್ವಲ್ಪ ಗಟ್ಟಿನೇ ಇದ್ರೇ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಆ ಕಡೆಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಹಾಕ್ತೀನಿ. ನೋಡಿ, ಟೇಸ್ಟಿಯಾಗಿರುವಂಥ ಒಗ್ಗರಣೆ ಮಜ್ಜಿಗೆ ರೆಡಿ ಆಗ್ಯಾವ್ರಿ. ಇದಕ್ಕಿದು ಬೆಸ್ಟ್ ಕಾಂಬಿನೇಷನ್ ರೀ. ಈಗ ಇದನ್ನು ಸೈಡಿಗೆ ಇಡೋಣ್ರಿ, ಅದನ್ನು ಕುದ್ದಿರ್ತದೆ. ನೋಡಿ, ಮಸಾಲೆ ಜೊತೆ ಎಲ್ಲನೂ ಅದು ರವೆ ಹೆಸರು ಕಾಳು ಇನ್ನಷ್ಟು ಕುದ್ದೂ ಸಾಫ್ಟನ್ನು ಆಗಿರ್ತದೆ. ಮತ್ತು ಇದು ಇಷ್ಟು ತೆಳುನೇ ಇರ್ಬೇಕು ರೀ, ಗಟ್ಟಿ ಇರಬಾರ್ದು. ಇದು ಆರದ ಮೇಲೂ ಗಟ್ಟಿ ಆಗ್ತದೆ. ಮತ್ತು ಇದನ್ನು ಆದಷ್ಟು ಬಿಸಿ ಬಿಸಿ ತಿನ್ನಿರಿ. ಬಿಸಿ ಬಿಸಿ ತಿಂದಷ್ಟು ಇದ್ರ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಕರೆಕ್ಟಾಗಿ ರೆಡಿ ಆಗ್ಯದ. ನಾನು ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿರಿ, ಕೊತ್ತಂಬರಿ ಸೊಪ್ಪನ್ನು ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿರಿ, ಬಿಸಿ ಬಿಸಿ ರೆಡಿ ಆಗ್ಯದ ರೀ. ಈಗ ಇದನ್ನು ಸರ್ವ್ ಮಾಡೋಣ ರೀ.
ನೋಡಿ, ಇದನ್ನು ತಾಟಿಗೆ ಹಾಕ್ಕೊಂಡ್ರಿ. ನೋಡಿ, ತುಂಬಾ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ರೀ ಇದು. ನೋಡಿ, ಇದನ್ನು ಬಿಸಿ ಬಿಸಿ ಹೀಗೇನು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಿಂಬೆ ರಸ ಹಾಕ್ಕೊಂಡು ತಿನ್ಬೋದು, ಅದನ್ನು ಟೇಸ್ಟ್ ಚೆನ್ನಾಗಿರ್ತದೆ. ಇಲ್ಲಂದ್ರೆ ಈ ರೀತಿ ಗಟ್ಟಿ ಮಜ್ಜಿಗೆ ಮಾಡಿಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ತಿನ್ನಿರಿ, ಟೇಸ್ಟ್ ಚೆನ್ನಾಗಿ. ಒಂದು ಸ್ವಲ್ಪ ನಾನು ಸಂಡಿಗೆ ಕರ್ದಿದ್ದು ಅಂತೇಳಿ ಅದನ್ನ ಒಂದು ಸ್ವಲ್ಪ ಸೈಡಿಗೆ ತೊಗೊಂಡಿದ್ದೀನಿ ರೀ. ನೋಡಿ, ಈ ರೀತಿ ನೋಡಿ ಸ್ವಲ್ಪ ಮಜ್ಜಿಗೆಯನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಆಹಾ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಇಲ್ಲ ನಮ್ಗೆ ತುಪ್ಪ ಇಷ್ಟ ಅಂದ್ರೆ ನೀವು ಬಿಸಿ ಬಿಸಿ ಹಾಗೇ ತುಪ್ಪದ ಜೊತೆನೂ ತಿನ್ಬೋದು. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ರವೆ ಮತ್ತು ಹೆಸರು ಕಾಳು ಕಿಚಡಿ ರೆಡಿ ಆಗ್ಯದ್ರಿ. ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಇಲ್ಲ ಇವತ್ತು ನಮ್ಗೆ ಅಡುಗೆ ಮಾಡೋಕ್ಕೆ ಬೇಜಾರಾಗೈತಿ ಅಂತ ನಿಮಗೆ ಅನಿಸ್ತಿತ್ತಂದ್ರೆ ಈ ರೆಸಿಪಿ ಟ್ರೈ ಮಾಡಿರಿ. ಅಥವಾ ನಿಮಗೆ ಅಡುಗೆ ಮಾಡೋಕ್ಕೆ ಬೇಜಾರಾದಾಗ ನೀವು ಯಾವ ರೀತಿ ರೆಸಿಪಿಗಳನ್ನ ಮಾಡ್ತೀರಂತನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.